ಮಂಡ್ಯ : ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಉಪನ್ಯಾಸ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಪ್ರಸಿದ್ಧ ಸಾಹಿತಿಗಳಾದ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಉದ್ಘಾಟಿಸಿದರು. ಮಂಡ್ಯ : ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಡಾಕ್ಟರ್ ಕೃಷ್ಣೇಗೌಡ ಹುಸ್ಕೂರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಸಾಹಿತ್ಯ ಮತ್ತು ಕೃಷಿಯ ಬಗ್ಗೆ ತಿಳಿಸಿದರು.
ಏನಂತ ಅಂದ್ರೆ ಆ ಮಂಡಿಯುದ್ದ ಕಬ್ಬು ಎದುದ್ದ ಸಾಲ ಅಂತ ಹೇಳಿ. ಮಂಡಿ ಉದ್ದ ಕಬ್ಬು ಅಂದ್ರೆ ಎದೆ ಉದ್ದ ಸಾಲ ಇರುತ್ತೆ ಅಂತ ಒಂದು ಮಾತು. ಇದು ಕೃಷಿ ಬಗ್ಗೆ ಇರ್ತಕ್ಕಂಥ ಮಾತು. ಅದು ಒಂದು ಭಾಗ. ಕೃಷಿ ನಂಬಿ ಅಭಿವೃದ್ಧಿಯನ್ನು ಹೊಂದಂತವ್ರನ್ನು ನೋಡಿದ ನೋಡಿದ್ದೇವೆ, ಆತ್ಮಹತ್ಯೆ ಮಾಡ್ಕೊಂಡಂತವ್ರನ್ನು ಕಂಡಿದ್ದೇವೆ ಈ ಈ ಜಿಲ್ಲೆ ಒಳಗಡೆ, ಈ ರಾಜ್ಯದಲ್ಲಿ. ಈಗ ಕೃಷಿ ವಿಚಾರದಲ್ಲಿ ನಾವೆಲ್ಲ ಬಹಳ ಚಿಕ್ಕವರು. ಚಿಕ್ಕವರು ಅಂದ್ರೆ ಎರಡನೇ ಕ್ಲಾಸು, ಮೂರನೇ ಕ್ಲಾಸು, ಐದನೇ ಕ್ಲಾಸ್ ಓದುವಾಗ ನಮ್ಮ ಮನೆಗಳಲ್ಲೆಲ್ಲ ಜಮೀನ್ ಇದ್ರೂನು ಭತ್ತ ಬೆಳೀತಿತ್ತು ಬಹಳ ಕಡಿಮೆ. ಒಂದ್ ಎಕರೆನಲ್ಲಿ ಅಮ್ಮಮ್ಮ ಅಂದ್ರೆ ಐದ್ ಮೂಟೆ, ಮೂರ್ ಮೂಟೆ, ನಾಲ್ಕು ಮೂಟೆ, ಐದ್ ಮೂಟೆ ಭತ್ತ ಬೆಳಿಗ್ಗೆ ಬಹಳ ಕಷ್ಟ ಪಡ್ತಿದ್ರು. ಎಂತ ಕಷ್ಟ ಅಂದ್ರೆ ಅಷ್ಟಿಷ್ಟಲ್ಲ. ಆ ಮೂಟೆ ಭತ್ತ ಬೆಳೆದದ್ನ ಕಣ, ಆ ಕಡ ಕಡ ಇತ್ತಲ್ಲ, ಆ ಕಡದಲ್ಲಿ ಎರಡ್ ಮೂಟೆ ಮೂರ್ ಮೂಟೆನ ಆ ಸಾಲ ಮಾಡಿದವ್ರ ಹತ್ರ ಅದನ್ನ ಮಾರ್ಬಿಟ್ಟು ಎರಡ್ ಮೂಟೆ ಮೂರ್ ಮೂಟೆ ಮನೆಗೆ ತರ್ತಿದ್ರು.
ವೇದಿಕೆಯಲ್ಲಿ ಕೊತ್ತತ್ತಿ ರಾಜು, ಬಿಎಂ ಅಪ್ಪಾಜಪ್ಪ, ಧನಂಜಯ, ಭರತಕುಪ್ಪೆ ಭಾಸ್ಕರ್, ಸುಜಾತ, ಕೃಷ್ಣ, ಸುವರ್ಣಾವತಿ, ಗಾಮನಹಳ್ಳಿ ಮಹದೇವಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.